ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇನೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇವಾಗ ಏನು ನಾಲ್ಕೈದು ದಿನದಲ್ಲಿ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು, ಬಟ್ ಮತ್ತೆ ಇವಾಗ ಆ ಒಂದು ದಿನಾಂಕನ ಮುಂದಿ ಮುಂದೂಡಿದ್ದಾರೆ. ಹಾಗಾದರೆ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ? ನಿಜವಾಗ್ಲೂ ಇವ್ರ ದಿನಗಳನ್ನ ಮುಂದೆ ಹಾಕೊಳ್ತಾ ಹೋಗ್ತಾ ಇರೋದು ನೋಡಿದರೆ ಹಣ ಕೊಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು ಡೌಟ್ ಆಗ್ತಾ ಇದೆ. ಇದೆಲ್ಲದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗೇನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ, ಹಣ ಇನ್ನೂ ಕೂಡ ಬರಲಿಲ್ವಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ಕೊಟ್ಟಿದ್ರು, ಇನ್ನೊಂದು ನಾಲ್ಕೈದು ದಿನದಲ್ಲಿ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಈ ಮಂತು ಎಂಡ್ ಅಷ್ಟರಲ್ಲಿ ಒಂದು ಕಂತಿನ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದರು. ಫಸ್ಟ್ ಏನು ಹೇಳಿದ್ರು ಅಂದರೆ ಆರು ಸಾವಿರನೂ ಕೂಡ ಕೊಟ್ಬಿಡ್ತೀನಿ ಈ ತಿಂಗಳಷ್ಟರಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಒಂದು ಕಂತಿನ ಹಣ ಮಾತ್ರನೇ ಈ ತಿಂಗಳಲ್ಲಿ ಕೊಡ್ತೀನಿ ಅಂತೇಳಿ ಇಪ್ಪತ್ತೊಂದನೇ ತಾರೀಕಲ್ಲೂ ಬಿಡುಗಡೆ ಮಾಡ್ತೀನಿ ಅಂತ ಅವರೇ ಹೇಳಿದರು. ಬಟ್ ಇಪ್ಪತ್ತೊಂದನೇ ತಾರೀಕಲ್ಲಿ ಬಿಡುಗಡೆ ಮಾಡಲಿಲ್ಲ, ಇನ್ನೊಂದು ನಾಲ್ಕೈದು ದಿನದಷ್ಟರಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಅವರೇನೇ ತಿಳಿಸಿದ್ರು. ಬಟ್ ಆದರೆ ಇವಾಗ ಆ ಒಂದು ದಿನಾಂಕನ ಮತ್ತೆ ಮುಂದೂಡಿದರೆ ನಿಜವಾಗ್ಲೂ ಇಲ್ಲಿ ಫಲಾನುಭವಿಗಳ ಪೇಷನ್ಸ್ನ ಸರ್ಕಾರ ಚೆಕ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಸರಿನೂ ಕೂಡ ಆಲ್ಮೋಸ್ಟ್ ಮೂರು ತಿಂಗಳು ಮುಗಿದು ನಾಲ್ಕನೇ ತಿಂಗಳು ಕೂಡ ಮುಗಿಯೋಕ್ಕೆ ಬರ್ತಾ ಇದೆ. ಈ ವಾರ ಕೊಡ್ತೀವಿ, ಇನ್ನು ಎರಡು ಮೂರು ದಿನದಲ್ಲಿ ಕೊಡ್ತೀವಿ, ಇನ್ನು ಎಂಟು ದಿನದಲ್ಲಿ ಕೊಡ್ತೀವಿ, ಈ ವಾರ ಕೊಡ್ತೀವಿ, ಆ ಹಬ್ಬಕ್ಕೆ ಕೊಡ್ತೀವಿ, ಇದೇ ರೀತಿಯಾಗಿ ಹೇಳ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರ. ಬಟ್ ಹಣ ಮಾತ್ರ ಬಿಡುಗಡೆ ಮಾಡ್ತಾ ಇಲ್ಲ. ಇವ್ರು ಏನು ಆರು ಸಾವಿರ ಬಿಡುಗಡೆ ಮಾಡ್ತೀವಿ, ಆರು ಸಾವಿರ ಒಟ್ಟಿಗೆ ಕೊಡ್ತೀವಿ ಅಂತ ತಿಳಿಸ್ತಾರಲ್ಲ, ಇವ್ರು ಆರು ಸಾವಿರ ಕೊಡೋದು ಬೇಡ, ಅಟ್ಲೀಸ್ಟ್ ಒಂದು ಕಂತಿನ ಹಣ ಎರಡು ಸಾವಿರನಾದರೂ ಕೂಡ ಈ ತಿಂಗಳಲ್ಲಾದರೂ ಬಿಡುಗಡೆ ಮಾಡಿದರೆ ಇಷ್ಟೊತ್ತಿಗೆ ಎಷ್ಟೋ ಖುಷಿ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು ಫಲಾನುಭವಿಗಳಿಗೆ. ಈ ಒಂದು ದುಡ್ಡನ್ನೇ ನಂಬ್ಕೊಂಡು ಎಷ್ಟೋ ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ, ಈ ಒಂದು ದುಡ್ಡನ್ನೇ ಸಂಘ ಕಟ್ಟಬೇಕು ಅಂತೇಳಿ ಕೈ ಸಾಲಗಳನ್ನ ಮಾಡ್ಕೊಂಡಿರ್ತಾರೆ, ಮತ್ತು ಈ ದುಡ್ಡಿಂದನೇ ಮೆಡಿಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಮನೆ ರೇಷನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ, ಅವ್ರವ್ರ ಪರ್ಸ್ನಲ್ಲಿ ಏನೇನಕ್ಕೋ ವೆಯ್ಟ್ ಮಾಡ್ತಾ ಇರ್ತಾರೆ. ಗೃಹಲಕ್ಷ್ಮಿ ಯೋಜನೆ ಹಣ ಬಿಡು ಕೊಡ್ತೀನಿ ಅಂತ ಹೇಳಿದಾರಲ್ಲ ಈ ತಿಂಗಳಲ್ಲಿ ಇನ್ನೇನು ಬಂದುಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಸರ್ಕಾರ ಹಣ ಮಾತ್ರ ಹಾಕ್ತಾನೇ ಇಲ್ಲ. ಮೊನ್ನೆ ಈಗ ಒಂದು ವಾರದ ಹಿಂದೆನೂ ಕೂಡ ಒಂದು ಹದಿನೈದು ದಿನನೇ ಆಗಕ್ಕೆ ಬಂತು, ಸಿ ಎಮ್ ಸಿದ್ದರಾಮಯ್ಯ ಸರ್ ಅವರು ಕೂಡ ಅಪ್ಡೇಟನ್ನು ಕೊಟ್ಟರು, ಹಣ ನನ್ನ ಗಮನಕ್ಕೆ ಬಂದಿಲ್ಲ, ನಾನು ಹಣ ಬೇಗ ರಿಲೀಸ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳೇ ಹತ್ತು ದಿನ ಆಗೋದಕ್ಕೆ ಬಂತು. ಬಟ್ ಆದರೆ ಹಣ ಮಾತ್ರ ಇನ್ನೂ ಯಾರಿಗೂ ಕೂಡ ಬಂದಿಲ್ಲ. ಆದರೆ ಒಂದು ಮಾತ್ರ ಹೇಳ್ತಾರೆ, ಹಣ ಕ್ಯಾ ಕಾಂಗ್ರೆಸ್ನ ಐದು ಗ್ಯಾರಂಟಿಗಳೇನಿದೆ ಯಾವ ಗ್ಯಾರಂಟಿಗಳು ಕೂಡ ನಿಲ್ಲಿಸೋದಿಲ್ಲ, ನಾವು ಖಂಡಿತವಾಗ್ಲೂ ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬರೀ ಇದೇ ಥರ ಹೇಳ್ಕೊಂಡು ಬರ್ತಾ ಇದ್ದರೆ ಎಷ್ಟು ದಿನ ಅಂತ ಕಾಯಬೇಕಲ್ವ? ನೀವೇ ಹೇಳಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ.
ಕೆಲವೊಂದಿಷ್ಟು ಜನ ಈ ಗೃಹಲಕ್ಷ್ಮಿ ಯೋಜನೆ ಹಣನೇ ಬೇಡ, ಇವಾಗ ಎರಡು ಸಾವಿರ ರೂಪಾಯಿ ಕೊಟ್ಟು ಎಲ್ಲ ರೇಟ್ಗಳನ್ನ ಜಾಸ್ತಿ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿ ಇರೋ ವಸ್ತುಗಳೆಲ್ಲ ಇವಾಗ ಎರಡು ಸಾವಿರ ರೂಪಾಯಲ್ಲಿ ತರೋ ಸಾಮಾನು ಇವಾಗ ಐದು ಸಾವಿರ ಆಗ್ತಾ ಇದೆ. ಅವ್ರು ಎರಡು ಸಾವಿರ ಕೊಡೋದೇ ಬೇಡ, ಕ್ಯಾನ್ಸಲ್ ಮಾಡಿಬಿಡ್ಲಿ, ನಮಗೆ ಬೆಲೆ ಏರಿಕೆಗಳನ್ನೆಲ್ಲ ಇಳಿಸ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದಾರೆ. ಒಂದಿಷ್ಟು ಜನ ಬಡವ್ರಂತವ್ರು ನಮಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ, ನಮ್ಗೆ ಈ ಹಣ ಬೇಕು ಅಂತಲೇ ಕೇಳ್ತಾ ಇದ್ದಾರೆ. ಇನ್ನೊಂದಿಷ್ಟು ಜನ ಕೇಳ್ತಾರೆ, ವಿರೋಧ ಪಕ್ಷದವರು ಕೂಡ ಹೇಳ್ತಾರೆ, ಇವರು ಮೂರು ನಾಲ್ಕು ತಿಂಗಳಿಗೆ ಒಂದೊಂದು ಸರಿ ಹಾಕ್ತಾ ಇದ್ದಾರಲ್ಲ, ನಾವು ಮೊದಲೇ ಹೇಳಬೇಕಾಗಿತ್ತು ಮೂರು ತಿಂಗಳಿಗೆ ಒಂದು ಸರಿ ನಾವು ಕೊಡ್ತೀವಿ, ನಾಲ್ಕು ತಿಂಗಳಿಗೆ ಒಂದು ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಫಸ್ಟೆಲ್ಲ ಪ್ರತಿ ತಿಂಗಳು ಎರಡೆರಡು ಸಾವಿರ ಕೊಟ್ಬಿಡ್ತೀವಿ ಅಂತ ಹೇಳಿದರು. ಬಟ್ ಇವಾಗ ಮೂರು ತಿಂಗಳಾದರೂ ದುಡ್ಡಿಲ್ಲ, ನಾಲ್ಕು ತಿಂಗಳಾದರೂ ದುಡ್ಡಿಲ್ಲ. ಇವ್ರ ಹತ್ರ ಈ ರೀತಿ ಮಾಡ್ತಾ ಇರೋದು ನೋಡಿದರೆ ಖಂಡಿತವಾಗ್ಲೂ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ನೋಡಿ ಸರ್ಕಾರ ನಿಜವಾಗ್ಲೂ ದಿವಾಳಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದು ಒಂದು ಕಡೆ ಆದರೆ ಇನ್ನು ಉಚಿತ ಕರೆಂಟ್ ಏನು ಕೊಡ್ತಾ ಇದ್ದಾರೆ, ಅಲ್ಲಿ ಉಚಿತ ಕರೆಂಟ್ ಕೊಡ್ತಾ ಇರುವಂಥದ್ರಿಂದ ತುಂಬಾ ಲಾಸ್ ಆಗ್ತಾ ಇದೆ. ಇವಾಗ ಅಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ ಸಂಬಳ ಕೊಡೋದಕ್ಕೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಆ ಅಧಿಕಾರಿಗಳೇ ತಿಳಿಸ್ತಾ ಇದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ಸರ್ಕಾರದ ಬಳಿ ಹಣ ಇದೆಯೋ ಇಲ್ವೋ, ಇಲ್ಲಿ ದುಡ್ಡಿಲ್ಲ ಇಲ್ದೇ ಈ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ, ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅನ್ಸ್ ಅನಿಸುತ್ತೆ. ಬಟ್ ಏನೇ ಮಾಡಿರಲಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರಲ್ವ, ಅಟ್ಲೀಸ್ಟ್ ಇವ್ರು ಆರು ಕಂತು ಕೊಡ್ತೀವಿ ಅಂತಾರೆ. ಆರು ಕಂತು ಖಂಡಿತವಾಗ್ಲೂ ಬಿಡುಗಡೆ ಮಾಡಲ್ಲ. ಸಾರಿ, ಮೂರು ಸಾ ಮೂರು ಕಂತನ್ನ ಒಟ್ಟಿಗೆ ಬಿಡುಗಡೆ ಮಾಡಲ್ಲ ಆರು ಸಾವಿರನ. ಅಟ್ಲೀಸ್ಟ್ ಒಂದು ಕಂತಾದರೂ ಬಿಡುಗಡೆ ಮಾಡಿದರೆ ಎಷ್ಟೋ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾಲ್ಕೈದು ದಿನದಲ್ಲಿ ಕೊಡ್ತೀವಿ ಅಂತ ಹೇಳಿದರು, ಮತ್ತೆ ಇವಾಗ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಇನ್ನೊಂದು ಎಂಟು ದಿನದಲ್ಲಿ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಅಂದರೆ ಈ ತಿಂಗಳಲ್ಲಾದರೂ ಕೂಡ ಒಂದು ಕಂತು ಹಣ ಬರುತ್ತೆ ಅಂತ ಪಾಪ ಎಷ್ಟೋ ವೆಯ್ಟ್ ಮಾಡ್ತಾಯಿದ್ರು, ಖುಷಿಯಾಗಿದ್ದರು. ಅಟ್ಲೀಸ್ಟ್ ಅವ್ರು ಆರು ಸಾವಿರ ಹಾಕೋದು ಬೇಡ, ಒಂದು ಸಾವಿರನಾರು ಹಾಕಲಿ ಅಂತ ಹೇಳ್ಬಿಟ್ಟು ಖುಷಿಯಾಗಿ ವೆಯ್ಟ್ ಮಾಡ್ತಾಯಿದ್ರು ಫಲಾನುಭವಿಗಳಿಗೂ. ಬಟ್ ಇವಾಗ ಹೇಳ್ತಾ ಇದ್ದಾರೆ ಇನ್ನು ಎಂಟು ದಿನದಲ್ಲಿ ಹಣನ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅಂದರೆ ಈ ತಿಂಗಳು ಕೂಡ ಸಿಗೋದಿಲ್ಲ, ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಸಿಗುತ್ತೆ. ಅದಕ್ಕೂ ಕೂಡ ರೀಸನ್ ಹೇಳಿದ್ದಾರೆ ಯಾಕೆ ಇಷ್ಟು ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಪ್ರೋಸೆಸ್ಸು ಹೊಸದಾಗಿರೋದ್ರಿಂದ ತಾಲೂಕು ಪಂಚಾಯತಿಯಿಂದ ಬಿಡುಗಡೆ ಮಾಡ್ತಾ ಇರೋದ್ರಿಂದ ನಾವು ಏನಾಗಿದೆ ಅಂತಂದರೆ ಹಣ ಅಲ್ಲಿ ಪ್ರೋಸೆಸ್ಸು ತುಂಬ ನಿಧಾನ ಆಗ್ತಾ ಇದೆ. ಸೊ ಹಾಗಾಗಿ ಹಣ ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ. ಆಲ್ರೆಡಿ ಹಣನ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಮಾಡಿ ಕೊಟ್ಟಾಗಿದೆ, ಚಿಂತೆ ಬೇಡ, ನಾನು ಹಣನ ಖಂಡಿತವಾಗ್ಲೂ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಈ ಪ್ರತಿ ಸರಿನೂ ಕೂಡ ಇದೇ ರೀತಿಯಾಗಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಈಗೇನು ಎಂ ಪಿ ಎಲೆಕ್ಷನ್ ಆಯ್ತಲ್ಲ, ಆ ಎಂ ಪಿ ಎಲೆಕ್ಷನ್ ಆದಮೇಲೆ ಕರೆಕ್ಟಾಗಿ ಹಣನೇ ಬಿಡುಗಡೆ ಮಾಡ್ತಾಯಿಲ್ಲ. ಇದು ಒಂದು ಕಡೆ ಹಿಂಗಾದರೆ ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ, ಅಕ್ಟೋಬರಿಂದ ಹಣ ಬರಬೇಕು. ಅಕ್ಟೋಬರ್ ಹಣನೂ ಕೂಡ ಅಷ್ಟೇ, ಇವಾಗ ಒಂದು ಹದಿನಾಲ್ಕು ಜಿಲ್ಲೆಗಳಿಗೇನೋ ಅಷ್ಟೇ ಬಿಡುಗಡೆ ಮಾಡಿರೋದು, ಇನ್ನೂ ಉಳಿದಂಥ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿಲ್ಲ. ಪ್ರತಿದಿನವೂ ಕೂಡ ಒಂದೊಂದು ಜಿಲ್ಲೆಗಳಿಗೆ ಆಗ್ತಾ ಇದೆ. ಸೊ ಅದನ್ನು ಅದಕ್ಕೋಸ್ಕರ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕು. ಆ ಹಣನೂ ಕೂಡ ಪ್ರತಿದಿನ ಬರ್ತಾ ಇದೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಹದಿನಾಲ್ಕು ಜಿಲ್ಲೆಗಳಿಗೆ ಬಿಡುಗಡೆ ಏನೋ ಆಗಿದೆ, ಬಟ್ ಹದಿನಾಲ್ಕು ಜಿಲ್ಲೆಯಲ್ಲಿರುವಂಥ ಎಲ್ಲ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಜನಕ್ಕೆ ಮಾತ್ರನೇ ಬರ್ತಾ ಇದೆ. ಅಂದರೆ ಪ್ರೋಸೆಸ್ಸು ತುಂಬಾ ಸ್ಲೋ ಇದೆ, ಹಾಗಾಗಿ ತುಂಬ ಸ್ಲೋ ಆಗಿ ಬರ್ತಾ ಇದೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ ಹಣನ ತಗೋಬೇಕು. ಈ ಗೃಹಲಕ್ಷ್ಮಿ ಯೋಜನಾ ಹಣವಂತೂ ಯಾವಾಗ ಕೊಡ್ತಾರೋ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಪ್ರತಿ ಸರಿನೂ ಕೂಡ ಇದೇ ರೀತಿಯಾಗಿ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಇನ್ನು ಎಂಟು ದಿನ, ಇನ್ನು ನಾಲ್ಕು ದಿನ, ಐದು ದಿನ, ಇವತ್ತು, ನಾಳೆ ಇದೇ ರೀತಿಯಾಗಿ ರೀಸನ್ಗಳನ್ನ ಹೇಳ್ತಾ ಇದ್ದಾರೆ. ಅದು ಯಾವಾಗ ಕೊಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ.
ನೋಡೋಣ, ಮತ್ತೆ ಏನಾದರೂ ಮುಂದೆ ದೂಡ್ತಾರಾ, ಮತ್ತೆ ಮುಂದೂಡ್ತಾರಾ, ಅಥವಾ ಈಗ ಹೇಗೆ ಎಂಟು ದಿನದಲ್ಲಿ ಕೊಡ್ತೀನಿ, ಆರು ಸಾವಿರನೂ ಕೂಡ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಆರು ಸಾವಿರನೂ ಕೊಡ್ತಾರಾ, ಅಟ್ಲೀಸ್ಟ್ ಎರಡು ಸಾವಿರನಾದರೂ ಕೊಡ್ತಾರಾ, ವೆಯ್ಟ್ ಮಾಡಿ ನೋಡೋಣ. ಇವಾಗ ಇರೋದು ಒಂದೇ ಪೇಷನ್ಸ್ ಅಷ್ಟೇ, ಪೇಷನ್ಸಿಂದ ಕಾಯಬೇಕು. ಅದ್ರ ಬಗ್ಗೆ ಮತ್ತೆ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.